ಮಗ ನೋಡಿ ಸರ್ ಎಂತ ಮಾತು ಬೈತಾರ ನೋಡಿ ಸರ್ ಮತ್ತೆ ಮಾಡಿ ಸಾರ್ ದಯವಿಟ್ಟು ಹೊಟ್ಟೆ ಮೇಲೆ ಸರ್ ನಮ್ಮ ತಾಯಿ ಅಣ್ಣ ಅವ್ರಿಗೆ ಅಂದಿದ್ದು ಸರ್ ಸಾರ್ ದೇವರ ಹೊಟ್ಟೆ ಮೇಲೆ ಹೊಡೀಬೇಡಿ ಸಾರ್ ನೋಡಿ ಸರ್ ಅವರೇ ಬೇವರ್ಷನ ಮಗ ಅಂತ ಬೈತವ್ರೆ ಸರ್ ನೋಡಿ ಸರ್ ಮತ್ತೆ ಅವರೇ ಬೈತವ್ರೆ ಸರ್ ನನ್ನ ಸರ್ ನಿಮ್ಮ ಕಾಲ್ ಹಿಡ್ಕೊಂಡ್ ಕೇಳ್ಕೊತೀನಿ ಸರ್ ನಮಗೆ ತೊಂದರೆ ಕೊಡ್ಬೇಡಿ ಸರ್ ಮತ್ತೆ ಸರ್ ನಿಮ್ ಕಾಲ್ ಹಿಡ್ಕೊಂಡ್ ಕೇಳ್ಕೊತೀನಿ ಸರ್ ಹೋಗಲಿ ಸುಮ್ನೆ ನೀನ್ ಡ್ಯೂಟಿ ಮಾಡಿ ಡ್ರಾಮಾ ಮಾಡ್ಬೇಡ ಸರ್ ಎಲ್ಲ ತರ ರೆಕಾರ್ಡ್ ಇದೆ ಡ್ರಾಮಾ ಮಾಡಬೇಡ ಹೇಳ್ತಾ ಇದೀನಿ ಕೇಳೋ ಹೋಗಿ ನಡೀತೀನಿ ಸರ್ ನಮಗೆ ತೊಂದರೆ ಕೊಡ್ಬೇಡಿ ಸರ್ ನಿಮ್ ಕಾಲ್ ಹಿಡ್ಕೊಂಡ್ ನಿಮ್ ಕಾಲ್ ಹಿಡ್ಕೊಂಡ್ ಬೇಡ್ಕೊತೀನಿ ಸರ್ बहुत आते हैं। बंदा नित्य बार डामा। ठीक है, तें मारूंगा। ये तो नौ एक्स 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 एक ನೋಡಿ ಸರ್ ಎಂತ ಕರ್ಮ ಮಾಡ್ತಾರ ಸರ್ ಅಲ್ಲ ನೋಡಿ ಸರ್ ಇನ್ಸ್ಪೆಕ್ಟ್ರಿಗೆ ಎಲ್ಲ ಸಮಸ್ಯೆ ನೋಡಿ ಸರ್ ಹೆಂಗಿದೆ ಹಾ ಸಾರ್ ಸರ್ ನಿಮ್ ಡ್ಯೂಟಿ ಅದಲ್ಲ ಸರ್ ಈಗ ನೋಡಿ ಸರ್ ಸಮಸ್ಯೆ ಸಾಹೇಬ್ರಿಗೆ ಹೇಳಿ ನಂಬರ್ ಸಾಹೇಬ್ರಿಗೆ ಕೊಟ್ಟಿರೋದು ನೋಡಿ ಸರ್ ಹೇಳಿ ಅಷ್ಟೇ ಸರ್ ಆಯ್ತು ಬಿಡ್ರಿ ಏನಾದ್ರಲ್ಲಿ ಏನು ಬಿಡಿ ಸರ್ ಬಹಳ ಇವೆಲ್ಲ ಸಾರ್ ದೇವ್ರಾಣೇ ಸಾರ್ ಅವ್ರ ಮಕ್ಕಳಿಗೆ ಎಂಡ್ ಮಕ್ಳಿಗೆ ಒಳ್ಳೇದಾಗಲ್ಲ ಸರ್ ಈ ತರ ಎಲ್ಲ ತೊಂದರೆ ಕೊಟ್ಟರು ನಮ್ಗೆ ನಾವೇನು ಯಾರು ಏನು ಒಂದಿಲ್ಲ ನೋಡಿ ಸರ್ ಎಂತ ಮಕ್ಕಳು ನಿಮ್ದು

ವಾಗಿ ಕೊಡಿ ಕೊಡಿ ಸರ್ ಬೈದ ಅವರೇ ದೊಡ್ಡವರಾಗಲಿ ಕೊಡಿಸ ಅಲ್ಲ ಅವ್ರವರೇ ದೊಡ್ಡವರ ಆಗಲಿ ನಾನು ಅವ್ರವರೇ ದೊಡ್ಡವರಾಗಲಿ ಕೊಡಿಸ ನಾನೇನು ಒಂದ ಕೊಡಿಸು ಮಕ್ಕಳು ಕೊಡಿ ಸರ್ ಅವ್ರಿಗೆ ಒಳ್ಳೇದಲ್ಲ ಭಗವಂತ ಅವ್ರನ್ನೇ ಚೆನ್ನಾಗಿಟ್ಟಲ್ಲಿ ಕೊಡಿ ವಾಗಿ ಕೊಡಿ ಸಾಬ್ರೆ ಬಿಡಿಸ ಅವ್ರೆ ಅಂತ ಬಿಡಿ ಬಿಡಿ ಸರ್ ಅವರೇ ಅಂತ ದೊಡ್ಡರಾಲಿ

ಸರಿ ಸರ್ ಸರಿ ಸರ್ ಕೊಡಿ ಸರ್ ಹಾಗೆ ಕೊಡಿ ಸರ್ ಬೀಟ್ ಆಯ್ತಾ ಕೊಡಿ ಸರ್ ಓದ್ತೀನಿ ಹಾಗೆ ಕೊಡಿ ಸರ್ ಓದ್ತೀನಿ ಒಂದು ಹಾಗೆ ಕೊಟ್ಟು ಸರ್ ಡೈಲಿ ಬರೀ ಕಟ್ಟು ನಾನು ಕೊಡೋಲ್ಲ ಸರ್ ನಮಗೆ ಸ್ವಾಗತ ಡೈಲಿ ಬರೀ ಯಾಕೆಂದರೆ ಅವನು ರೆಕಾರ್ಡ್ ಮಾಡಿಕೊಂಡ ಸರ್ ನಾನು ಎಂಟಿ ಮಗ ತಾಯಿ ಅಮ್ಮ ಅಂತ ಅಂದ್ರೆ ನಾನು ಅಂದಿಲ್ಲ ಸರ್ ನಾನು ಅಂದಿಲ್ಲ ಸರ್ ನನ್ನ ದೇವರಾಣಗಳ್ ನಾನು ಅಂದಿಲ್ಲ ಸರ್ ನಾನು